ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Sagar update channel. So ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಸೊ ವಾಟ್ಸಪ್ಪಲ್ಲಿ ಹೊಸ ಫ್ಯೂಚರ್ ಬಂದಿದೆ. ಸೊ ನೀವೆಲ್ಲ ಹಿಂದೆ ಕೂಡ ಈಗ ನೋಡ್ಕೊಳ್ಳಿ, ಇನ್ಸ್ಟಾಗ್ರಾಮಲ್ಲಿ ಯಾವ ರೀತಿ ನೀವು ಫೋಟೋಗೆ ಸಾಂಗ್ನ ಹಾಕ್ಬಿಟ್ಟು ನೀವು ಸ್ಟೋರಿನ ಆ್ಯಡ್ ಮಾಡ್ತಾ ಅಂದರೆ ಕೂಡಿಸ್ತಿದ್ರಿ. ಸೊ ಅದೇ ರೀತಿ ವಾಟ್ಸಪ್ಪಲ್ಲೂ ಕೂಡ ನೀವು ಈಗ ನಿಮ್ಮ ಒಂದು ಫೋಟೋಗೆ ಸಾಂಗ್ನ ಕೂಡಿಸ್ಬೋದು. ಸೊ ಅದು ಇನ್ಸ್ಟಾನಲ್ಲಿ ಯಾವ ರೀತಿ ಸ್ಟೋರಿನ ಆ್ಯಡ್ ಮಾಡ್ತಿದ್ರಲ್ವ, ಸೊ ಅದು ಅದೇ ರೀತಿ ಕೂಡ ನಿಮ್ಮ ಒಂದು ವಾಟ್ಸಪ್ನಲ್ಲೂ ಕೂಡ ನಿಮ್ಮೊಂದು ಫೋಟೋಗೆ ಸಾಂಗ್ನ ಆ್ಯಡ್ ಮಾಡ್ಬೋದು. ಸೊ ಸಾಂಗ್ ನಿಮಗೆ ಯಾವ ಸಾಂಗ್ ಇಷ್ಟನೋ ಆ ಸಾಂಗ್ನ ನೀವು ಫೇವ್ರೇಟಾಗಿ ಕುಂದಿರ್ಸ್ಕೋಬೋದು. ಸೊ ಅದು ಯಾವ ರೀತಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಆಗ್ತಿದ್ರೆ ಸೊ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಫಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ, ಫಸ್ಟು ನಿಮ್ಮೊಂದು ಫೋನಲ್ಲಿ ಆ ವಾಟ್ಸಪ್ನ ಓಪನ್ ಮಾಡ್ಕೊಳ್ಳಿ. ಸೊ ವಾಟ್ಸಪ್ನ ಓಪನ್ ಮಾಡ್ಕೊಂಡ ನಂತರ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲೇನು ಮಾಡಬೇಕಪ್ಪ ಅಂತಂದರೆ, ಇಲ್ಲಿ ಕೆಳಗಡೆ ಚಾಟ್ಸು, ಅಪ್ಡೇಟ್ಸು, ಕಮ್ಯುನಿಟೀಸು, ಕಾಲ್ಸ್ ಅಂತಿದೆ ಅಲ್ವಾ. ಸೊ ಇಲ್ಲೇನು ಮಾಡಬೇಕಪ್ಪ ಅಂತಂದರೆ, ಸಿಂಪಲ್ಲಾಗಿ ಇಲ್ಲಿ ಅಪ್ಡೇಟ್ಸ್ ಅಂತ ಶೋ ಆಗ್ತಿದೆ ಅಲ್ವಾ. ಸೊ ಈ ಒಂದು ಅಪ್ಡೇಟ್ಸ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೋಬೇಕು. ಸೊ ಈ ಒಂದು ಅಪ್ಡೇಟ್ಸ್ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ನ ಮಾಡಿಕೊಂಡಾಗ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಮೇಲ್ಗಡೆ ಅಪ್ಡೇಟ್ಸು, ಕೆಳಗಡೆ ಸ್ಟೇಟಸ್, ಇದು ಸ್ಟೇಟಸ್ ಅಂತಿದೆ ಅಲ್ವಾ. ಸೊ ಅದ್ರ ಕೆಳಗಡೆ ನಿಮ್ಮ ಒಂದು ಐಕಾನ್ ಕಾಣಿಸ್ತಿದೆ ಅಲ್ವಾ. ಸೊ ಇಲ್ಲಿ ಆ್ಯಡ್ ಸ್ಟೇಟಸ್ ಅಂತ ಶೋ ಆಗ್ತಿದೆ ಅಲ್ವಾ. ಸೊ ಈ ಒಂದು ಅದ್ರ ಮೇಲೆ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡ್ರೆ ಆ್ಯಡ್ ಸ್ಟೇಟಸ್ ಅನ್ನೋದು ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಬಂದುಬಿಟ್ಟು ನಾನು ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಡ್ತೀನಿ. ಸೊ ನಿಮ್ಮ ಒಂದು ಫೋನಲ್ಲಿ ನೀವು ಕೂಡ ಇದೇ ರೀತಿ ನೀವು ಸಾಂಗ್ನ ಕೂಡಿಸ್ಬೇಕು ಅಂತಂದು ನೀವು ಕೂಡ ಗ್ಯಾಲರಿಯಿಂದ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಸೆಲೆಕ್ಟ್ ಮಾಡ್ಕೊಂಡ ನಂತರ ಏನು ಮಾಡಬೇಕಪ್ಪ ಅಂತಂದರೆ, ಮತ್ತೆ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲೇನು ಮಾಡಬೇಕು, ಸ್ಟೇಟಸ್ ಯಾವ ರೀತಿ ಕೂಡಿಸ್ತೀರಾ ಸೊ ಆ ರೀತಿ ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಇಲ್ಲಿ ಸಿಂಪಲ್ ಏನಿಲ್ಲಪ್ಪ ಅಂತಂದರೆ, ಇಲ್ಲಿ ಕೆಳಗಡೆ ನೋಡ್ಕೊಳ್ಳಿ, ಆ್ಯಡ್ ಕ್ಯಾಪ್ಷನು ಸೊ ಎಟ್ ಅಂತಿದೆ, ಮತ್ತು ಇದು ಎಟ್ ಎಟ್ ಅಂತಿದೆ. ಸೊ ಮೇಲ್ಗಡೆ ನೋಡ್ಕೊಳ್ಳಿ, ಇಲ್ಲಿ ಸಾಂಗ್ದೊಂದು ಸಿಂಬಲ್ ಶೋ ಆಗ್ತಿದೆ ಅಲ್ವಾ. ಸೊ ಈ ಒಂದು ಸಿಂಬಲ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಸೊ ಆ ಒಂದು ಸಿಂಬಲ್ ಐಕನ್ ಮೇಲೆ ನೀವು ಕ್ಲಿಕ್ನ ಮಾಡಿಕೊಂಡಾಗ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇನ್ಸ್ಟಾನಲ್ಲಿ ಯಾವ ರೀತಿ ನೀವು ಸ್ಟೋರಿನ ಆ್ಯಡ್ ಮಾಡ್ತಿದ್ರಿ ಫೋಟೋಗೆ ಸಾಂಗ್ ಕೂಡಿಸ್ಬಿಟ್ಟು, ಸೊ ಇಲ್ಲೂ ಕೂಡ ವಾಟ್ಸಪ್ಪಲ್ಲಿ ಇದು ಒಂದು ಅಪ್ಡೇಟ್ ಬಂದೈತೆ. ಸೊ ಈ ರೀತಿ ಓಪನ್ ಆಗುತ್ತೆ. ಇಲ್ಲೇನು ಮಾಡಬೇಕು, ಸೊ ಇಲ್ಲಿ ಸರ್ಚ್ ಬಾರ್ ಮೇಲೆ ನೀವು ಕ್ಲಿಕ್ನ ಮಾಡಿಕೊಂಡು ಸೊ ನಿಮಗೆ ಯಾವ ಒಂದು ಸಾಂಗ್ ಇಷ್ಟ ಆಗುತ್ತೇನೋ ಸೊ ಆ ಒಂದು ಸಾಂಗ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಸಾರಿ ಅಲ್ಲಿ ಟೈಪ್ ಮಾಡಿಕೊಂಡು ಸರ್ಚ್ ಬಾರ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಸೊ ಕ್ಲಿಕ್ನ ಮಾಡ್ಕೊಂಡ ನಂತರ ಸೊ ನಿಮಗೆ ಸಾಂಗ್ ಬರುತ್ತಲ್ವ, ಸೊ ಆ ಒಂದು ಸಾಂಗ್ ನಿಮಗೆ ಯಾವ್ದು ಫೇವ್ರೇಟ್ ಇರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಸೆಲೆಕ್ಟ್ ಮಾಡ್ಕೊಂಡ ನಂತರ ಏನು ಮಾಡಬೇಕಪ್ಪ ಅಂತಂದರೆ, ಇಲ್ಲಿ ನಿಮ್ಗೆ ಯಾವ ಸಾಂಗು ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಂಡ ನಂತರ ಅದ್ರ ಮೇಲೆ ನೀವು ಇಲ್ಲಿ ಕ್ಲಿಕ್ನ ಮಾಡಿದ್ರೆ ಸೊ ಆ ಸಾಂಗು ನೀವು ಕೇಳ್ಬೋದು, ಆ ಸಾಂಗ್ನ ನೀವು ಇಲ್ಲೇ ಇಲ್ಲಿ ಕೇಳ್ಬೋದು. ನಂತರ ಇದನ್ನು ಯಾವ ರೀತಿ ಆ್ಯಡ್ ಮಾಡ್ಕೊಳ್ಳೋದಪ್ಪ ಅಂತಂದರೆ, ಇಲ್ಲಿ ಬಾಣದ ಸಿಂಬಲ್ ಕಾಣಿಸ್ತಿದೆ ಅಲ್ವಾ. ಸೊ ಈ ಒಂದು ಸಿಂಬಲ್ ಮೇಲೆ ನೀವು ಕ್ಲಿಕ್ನ ಮಾಡಿಕೊಂಡ್ರೆ ಈ ರೀತಿ ಬರುತ್ತೆ. ಡನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಡನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಈ ರೀತಿ ಕಟ್ ಮಾಡಿದ್ರೆ ಅಲ್ಲಿಗೆ ನಿಲ್ಲುತ್ತೆ. ಸೊ ನಿಮಗೆ ಸಾಂಗು ಯಾವ್ದು ಬೇಕು ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡ್ಕೊಳ್ಳಿ, ಇಲ್ಲಿ ನಾನು ಪ್ಲೇ ಮಾಡ್ತೀನಿ.
ನೋಡ್ಕೊಳ್ಳಿ. ನಂತರ ನೋಡ್ಕೊಳ್ಳಿ, ಇಲ್ಲಿ ಇನ್ನೊಂದೇನಪ್ಪ ಅಂತಂದರೆ ಇಲ್ಲಿ ಮುಂದೆ ಆ್ಯಡ್ ಕ್ಯಾಪ್ಷನ್ ಮೇಲೆ ಮುಂದೆ ಶೋ ಆಗ್ತಿದೆ ಅಲ್ವಾ, ಸೊ ಈ ಒಂದು ಎಟ್ ಅಂತೇಳಿ. ಸೊ ಇದು ಏನಪ್ಪ ಅಂತಂದರೆ ಈ ಎಟ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನೋಡ್ಕೊಳ್ಳಿ, ಇಲ್ಲಿ ನಿಮಗೆ ಇಷ್ಟ ಬಂದಿರೋರಿಗೆ ಮೆನ್ಷನ್ ಮಾಡ್ಬೋದು. ಸ್ಟೋರಿನ ಯಾವ ರೀತಿ ಇನ್ಸ್ಟಾಗ್ರಾಮಲ್ಲಿ ನೀವು ಮೆನ್ಷನ್ ಮಾಡ್ತೀರಾ, ಸೊ ಅದೇ ರೀತಿ ಇಲ್ಲಿ ಮೆನ್ಷನ್ ಮಾಡ್ಬೋದು. ಸೊ ಅವ್ರಿಗೆ ಸೆಲೆಕ್ಟ್ ಮಾಡ್ಕೊಂಡು ನೀವು ಮೆನ್ಷನ್ನ ಮಾಡ್ಬೋದು. ಸೊ ಅವರೂ ಅಷ್ಟು ನಿಮ್ಮ ಒಂದು ವಾಟ್ಸಪ್ ಸ್ಟೇಟಸ್ನ ಸೊ ಅವರು ಕೂಡ ವಾಟ್ಸಪ್ನಲ್ಲಿ ಆ್ಯಡ್ನ ಮಾಡ್ಕೊಳ್ತಾರೆ. ಸೊ ಈಗೇನು ಮಾಡಬೇಕಪ್ಪ, ಸಿಂಪಲ್ ಸ್ಟೇಟಸ್ ಅಂತಿದೆಯಲ್ಲ, ಇಲ್ಲಿ ಕೆಳ ಅಲ್ಲಿ ಮುಂದೆ ಸಿಂಬಲ್ ಶೋ ಆಗ್ತಿದೆಯಲ್ವಾ, ಸ್ಟೇಟಸ್ ಯಾವ ರೀತಿ ಇಡ್ತೀರಾ, ಸೊ ಆ ಗ್ರೀನ್ ಕಲರ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ಸ್ಟೇಟಸ್ ಹೋಗ್ಬಿಡುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಸೊ ಒಂದು ಲೈಕು, ಶೇರು, ಕಾಮೆಂಟ್ ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.